ಹಾಯ್ ಸರ್, ನಮಸ್ತೆ.
ಹಾಯ್, ನಮಸ್ಕಾರ.
ನಮಸ್ತೆ ಮ್ಯಾಮ್.
ನಮಸ್ತೆ ಮ್ಯಾಮ್. ನಮಸ್ತೆ.
mayavi ಒಂದು ಪವರ್ಫುಲ್ ಟೈಟಲ್. ಈ ಈ ಒಂದು ಸಿನಿಮಾದ ಮೂಲಕ ಲಾಂಚ್ ಆಗ್ತಿರೋದು ಇಂಡಸ್ಟ್ರಿಗೆ ಡೆಬ್ಯೂಟೆಂಟ್ ಆಗಿ ಎಷ್ಟು ಎಕ್ಸೈಟ್ಮೆಂಟ್ ಇದೆ ಮತ್ತೆ ಎಷ್ಟು ನರ್ವಸ್ನೆಸ್ ಇದೆ?
ಮೇಡಮ್, ತುಂಬಾ ಖುಷಿ ಆಗ್ತಾ ಇದೆ. ಹೀರೋ ಆಗಿ ಫಸ್ಟ್ ಫಿಲಮ್ ಲಾಂಚ್ ಆಗ್ತಾ ಇರೋದು. ಹಾಗೆ ಕೆಲವು ನರ್ವಸ್ನೆಸ್ ಇದೆ, <laughs> ಬಟ್ ಖುಷಿನೇ ಜಾಸ್ತಿ ಇದೆ. ಫಸ್ಟ್ ಮೂವಿ ಅಲ್ವಾ, ಹೀರೋ ಆಗಿ ತುಂಬಾ ಖುಷಿ ಆಗ್ತಿದೆ ಮೇಡಮ್.
ಓಕೆ ಮ್ಯಾಮ್, ನಮಸ್ತೆ.
ನಮಸ್ತೆ ಮ್ಯಾಮ್.
ನೀವು ಈ ಹಿಂದೆ ಸಿನಿಮಾಗಳನ್ನ ಮಾಡಿದಿರಿ, ನಿಮ್ಗೆ ನರ್ವಸ್ನೆಸ್ ಇರಲ್ಲ, ಬಟ್ ಎಕ್ಸೈಟ್ಮೆಂಟ್ ಜಾಸ್ತಿನೇ ಇರುತ್ತೆ.
ಜಾಸ್ತಿ ಇದೆ, ಹೌದು.
mayavi ಹೊಸಬ್ರ ಜೊತೆ ನೀವು ಸಪೋರ್ಟ್ ಅಥವಾ ಸಾಥ್ ಕೊಟ್ಟಿರ್ತಕ್ಕಂಥದ್ದು, ನಿಮ್ ನಿಮ್ಗೆ ಈ ಸಿನಿಮಾದ ಬಗ್ಗೆ ಏನ್ ಹೇಳ್ತೀರಿ?
ಅಂದ್ರೆ ನಮ್ಗೆ ನನಗೆ ಪ್ರತಿ ಮೂವಿ ಮಾಡ್ಬೇಕಾದ್ರೂ ನಾನು ಹೊಸಬ್ಳೆ ಅನ್ನೋ ತರ ನನಗೆ ಫೀಲ್ ಇದೆ. ಸೊ ಹೊಸ ಟೀಮ್ ಅಂತ ನನ್ಗೇನು ಅನ್ಸ್ಲಿಲ್ಲ. ಎಲ್ಲ ಟೀಮ್ ಅವರು ತುಂಬಾ ಕಂಫರ್ಟ್ ಆಗಿದ್ರು. ಅಂಡ್ ಮೇನ್ ಆಗಿ ನಮ್ಗೆ ಯಾವಾಗ್ಲೂ ಏನಂತ ಅಂದ್ರೆ ಡೈರೆಕ್ಟ್ರು ಟೀಮ್ ಕಂಫರ್ಟ್ ಇದ್ದಾಗ ಅದು ಏನು ಏನು ಟಫ್ ಅಂತ ಅನ್ಸಲ್ಲ, ಈಸಿ ಅಂತ ಅನಿಸ್ತು. ನಾನು ತುಂಬಾ ಇಷ್ಟ ಬಿದ್ದು ತುಂಬಾ ಜಾಲಿಯಾಗಿ ಮಾಡ್ಕೊಂಡು ಬಂದೆ ಮೂವಿನ.
ಓಕೆ, ಈ ಹಿಂದಿನ ಸಿನಿಮಾಗಳ ಬಗ್ಗೆ ಒಂದು ಹಿಂಟ್ ಕೊಡೋದಾದ್ರೆ ಯಾವೆಲ್ಲ ಸಿನಿಮಾಗಳನ್ನ ತಾವು ಮಾಡಿದಿರಿ ಅಂತ?
ಅಂದ್ರೆ ನಂದು ಫಸ್ಟ್ ಮೂವಿ ಜಗನ್ನಾಥ ದಾಸರು ಅಂತ, it's devotional movie, ಕನ್ನಡದಲ್ಲಿ ಫಸ್ಟ್ ಪ್ರಾಜೆಕ್ಟ್ ಅದು. ಅದಕ್ಕೂ ಮುಂಚೆ ನಾನು ಫಸ್ಟ್ ಮೂವಿ ಅಂತ ಮಾಡಿದ್ದೆ ತಮಿಳಲ್ಲಿ, ಕಾಫಿ ಅಂತ ಹೇಳ್ಬಿಟ್ಟು. ಅವರು ಏನೋ ಅವರು ಕ್ಯಾಮ್ರಾಮನ್ನಿಗೆ ನ್ಯಾಷನಲ್ ಅವಾರ್ಡ್ ಎಲ್ಲ ಬಂತು. ವೆಂಕಟೇಶ್ ಅಂತ, ಕೋಡಿ ಹೈವೆಲ್ಲರು ಮಿರುದನ್ ಕಾದಲ್, ಏನು ಧನುಷ್ ಅವ್ರ ಮೂವಿ, ಆ ಥರದ್ದೆಲ್ಲ ತುಂಬ ಮೂವಿ ಮಾಡಿದ್ರು. ಅದಾದಮೇಲೆ ಡೈರೆಕ್ಟಾಗಿ ಕನ್ನಡ ಬಂದಿದ್ದು. ನಂಗೆ ಕನ್ನಡ ಮೂವೀಸ್ ಮಾಡಬೇಕು ಅನ್ನೋದೇ ತುಂಬ ಇತ್ತು. ಆಪರ್ಚುನಿಟೀಸ್ ಜಾಸ್ತಿ ಇದು ತಮಿಳ್ ಬರ್ತಾ ಇತ್ತು. ಬಟ್ ಅದಾದಮೇಲೆ ಜಗನ್ನಾಥ ದಾಸರು ಒಂದು ಬ್ರೇಕ್ ಕೊಡ್ತು ನನಗೆ. ಅಂದರೆ ಯಾವ ಮೂವಿ ನಾವು ಓಕೆ ನಾರ್ಮಲ್ ಆಗಿ ಜನ ಇಷ್ಟ ಬೀಳ್ಬೋದು ಅಂತ ಅಂದ್ಕೊಂಡಿದ್ವಿ, ಫಿಫ್ಟಿ ಡೇಸ್ ಕಂಟಿನ್ಯೂಸ್ ಆಗಿ ಏನು ನಮ್ಮ ಈ mayavi ಡಿಸ್ಟ್ರಿಬ್ಯೂಟ್ರ್ ಅದಕ್ಕೂ ಡಿಸ್ಟ್ರಿಬ್ಯೂಟ್ರು ಫಿಫ್ಟಿ ಡೇಸ್ ಕಂಟಿನ್ಯೂಸ್ ಆಗಿ ಹೌಸ್ಫುಲ್ ಆಗಿದೆ.
ಓಕೆ.
ಅದು ಕರೋನಾ ಆದಮೇಲೆ ಆ ಥರ ಹೌಸ್ಫುಲ್ ಆಗಿರೋದು ನಮ್ಮ ಮೂವಿನೇ ಫಸ್ಟ್.
ಹ್ಮ್ ಹ್ಮ್
ಸೊ ಅದು ತುಂಬ ಖುಷಿ ಆಯಿತು ನಮಗೆ.
ಓಕೆ.
ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾವು ಡೈರೆಕ್ಟ್ರುಗಳು ಎಲ್ಲರೂ.
ಓಕೆ.
ಅಂದರೆ ಜನ ಸಪೋರ್ಟ್ ಮಾಡ್ಬೋದು ದೇವ್ರ ಮೂವಿಗೆ ಅಂದ್ಕೊಂಡಿದ್ವಿ, ಬಟ್ ಆ ಲೆವೆಲಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ.
ಹ್ಮ್
ಹಂಡ್ರೆಡ್ ಡೇಸ್ ಓಡ್ತು, ಸೊ ಫಿಫ್ಟಿ ಡೇಸ್ ಅಂತ ಹೌಸ್ಫುಲ್ ಆಗಿ ಓಡ್ತು, ಅದೊಂದು ಖುಷಿ ಇದೆ.
ಓಕೆ.
ಅದಾದಮೇಲೆ ಸೇಮ್ ದುರ್ಗಾದಲ್ಲೇ ಇನ್ನೊಂದು ಶೂಟ್ಗೆ ಹೋಗಿದ್ವಿ, ಆರಂಭ ಅಂತ. ಆ ಮೂವಿನೂ ಬಂತು, ಚೆನ್ನಾಗಿ ಬಂತು, ನೀಟಾಗಿ ಬಂತು, ನೀಟಾಗಿ ಇದಾಯಿತು, ಸಕ್ಸಸ್ ಆಯಿತು. ಸೊ ಅದಾದಮೇಲೆ ಎಸ್ ನಾರಾಯಣ್ ಸರ್ ಮಗಂದು ಪಾಲಿಟಿಕ್ಸ್ ಕಲ್ಯಾಣ ಅಂತ ಬಂತು. ಸೊ ಅದು ಒಂದು ನಾರ್ಮಲ್ ಆಗಿ ನೀಟಾಗಿ ಹೋಯಿತು. ಸೊ ಇವಾಗ ನೆಕ್ಸ್ಟು ಈ ಪ್ರಾಜೆಕ್ಟಿಂದ ಬರ್ತಾ ಇದ್ದೀನಿ.
ಓಕೆ.
ಆ್ಯಂಡ್ ಅದ್ರ ಜೊತೆಗೇನೆ ಜ ಜಗನ್ನಾಥ ದಾಸರು ಪಾರ್ಟ್ ಟು ಜೊತೆಗೂ ಬರ್ತಾ ಇದ್ದೀನಿ. ಸೊ ನೋಡಬೇಕು ಜನ ಹೇಗೆ ಸಪೋರ್ಟ್ ಮಾಡ್ತಾರೆ ಅಂತ.
ಓಕೆ. ರಘು ಅವ್ರ ಜೊತೆ ವರ್ಕ್ ಮಾಡಿದ್ದು ಎಷ್ಟು ಖುಷಿ ಇದೆ, ಎಷ್ಟು ಸಪೋರ್ಟ್ ಮಾಡಿದ್ರು ಅವ್ರು ನಿಮ್ಗೆ?
ಹ್ಮ್ ಏ ನಂಗೆ ತುಂಬ ಖುಷಿ ಆಯಿತು. ಮೂವಿ ಮಾಡಬೇಕಾದ್ರೆ ಯಾವಾಗಲೂ ಕೋ ಆರ್ಟಿಸ್ಟ್ ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಸೊ ಇವ್ರು ನನಗೆಲ್ಲೂ ಇರಿಟೇಟ್ ಮಾಡ್ದಿರ, ಏನೋ ಇದು ಮಾಡಿದ್ರ, ಹಿಂಸೆ ಮಾಡಿದಿರ, ತುಂಬ ಸಪೋರ್ಟ್ ಮಾಡಿಕೊಂಡು ಜಾಲಿಯಾಗಿ ಲೈಕ್ ಫ್ಯಾಮಿಲಿ ಥರ ಅವ್ರಾಗಿರ್ಬೋದು, ಅವ್ರ ವೈಫ್ ಆಗಿರ್ಬೋದು, ಇಬ್ರು ಅಷ್ಟೇ ತುಂಬ ಸಪೋರ್ಟ್ ಮಾಡ್ಕೊಂಡು ಜಾಲಿಯಾಗಿ ಮೂವಿ ಮಾಡಿದ್ವಿ. ಸೊ ಎಲ್ಲೂ ನಂಗೆ ಟಫ್ ಅಂತ ಅನಿಸ್ಲಿಲ್ಲ ಇವ್ರ ಜೊತೆ ಮಾಡಬೇಕಾದ್ರೆ. ಸೊ ಮುಂದೆನೂ ಮೂವಿ ಮಾಡಬೇಕಾದ್ರೆ ಹೆಲ್ಪ್ ಆಗುತ್ತೆ ಅದನ್ನು ನನಗೆ ಅಂತ ಅನ್ಸುತ್ತೆ.
ಸರ್, ನಮ್ ಭಾಗದಿಂದ ತುಂಬಾ ಜನ ಕಡಿಮೆ ಇದ್ದಾರೆ ನಮ್ಗೆ ಕೋಟೆ ನಾಡು ಅಂದ ತಕ್ಷಣ ಶಶಿಕುಮಾರ್ ಸರ್, ಅಭಿಜಿತ್ ಸರ್, ದತ್ತಣ್ಣ ಸರ್, ಆ ತರ ನಮ್ಮವ್ರು ತುಂಬಾ ಜನ ಬರ್ಬೇಕು.
ಹೌದು
ನಂಗೆ ಬೇರೆ ಭಾಷೆಯಿಂದ ಅಂದ್ರೆ ಬೇರೆ ಬೇರೆ ಭಾಗಗಳಿಂದ ಬಂದಾಗ ನಮ್ಮವ್ರು ಇಲ್ವಲ್ಲ ಅನ್ನುವಂಥ ಕೊರಗಿತ್ತು. ರಘು ಅವರು, raghuram ಅಂತಂದ್ರೆ ನಮ್ ಕನ್ನಡ ಚಿತ್ರರಂಗದಲ್ಲಿ ಆಲ್ರೆಡಿ ಒಂದು ಅಂದ್ರೆ ದೊಡ್ಡ ಸೂಪರ್ ಸ್ಟಾರ್ ಆಗಿದ್ದವ್ರು ಇದ್ದಾರೆ. ಅದೇ ಹೆಸರಲ್ಲಿ ನೀವು ಬರ್ತಿರ್ತಕ್ಕಂಥದ್ದು ಪರ್ಸನಲಿ ನಂಗೂ ನನ್ ಖುಷಿ ಇದೆ.
ಹೌದು
ನಿಮಗೆ ಕೋಟೆ ನಾಡಿಂದ ಲಾಂಚ್ ಆಗ್ತಿರ್ತಕ್ಕಂಥದ್ದು ನೀವ್ ನೀವೆಷ್ಟು ಎಕ್ಸೈಟೆಡ್ ಆಗಿದ್ದೀರಿ ಅಂತ?
ಖಂಡಿತ ಮೇಡಮ್. ಈಗ ಚಿತ್ರದುರ್ಗ ಅಂದ್ರೆ ಇಡೀ ವರ್ಲ್ಡ್ಗೆ ಗೊತ್ತು ಕೋಟೆ. ಸೊ ನಾವು ಅವ್ರೊಳಗೆ ಹೇಳೋಕೆ ನಮ್ಗೆ ಹೆಮ್ಮೆ ಅನ್ಸುತ್ತೆ. ಸೊ ತುಂಬಾ ಖುಷಿ ಆಗ್ತಿದೆ. ಅದ್ರಲ್ಲಿ ಎಸ್ಪೆಷಲಿ ಚಿತ್ರದುರ್ಗದಲ್ಲಿ ಏಯ್ಟಿ ಪರ್ಸೆಂಟ್ ಶೂಟ್ ಮಾಡೋದ್ರಿಂದ ತುಂಬಾ ಖುಷಿ ಇದೆ. ತುಂಬಾ ಕಾಯ್ತಾ ಇದ್ದೀನಿ ಎಕ್ಸೈಟ್ಮೆಂಟ್ ಆಗಿ, ಹೇಗೆ ರಿಲೀಸ್ ಆಗುತ್ತೆ, ಹೇಗೆ ತಗೋತಾರೆ ಜನ ಇದು ನನ್ನ ಹೊಸಬನ್ನ, ಹೊಸ ಪ್ರಯತ್ನ ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದು ತುಂಬಾ ಖುಷಿ ಕಾಯ್ತಾ ಇದ್ದೀನಿ ಮೇಡಮ್, ಎಕ್ಸೈಟ್ಮೆಂಟ್.
ಈ ಸಿನಿಮಾ ಪ್ರೀತಿ, ಈ ಹುಚ್ಚುತನ ಎಲ್ಲಿಂದ ಶುರುವಾಗಿದ್ದು ಮತ್ತೆ ಮೊದಲು ಬಣ್ಣ ಹಚ್ಚಿದ್ದು ಎಲ್ಲಿ, ಹೇಗೆ, ಯಾವ ಸಿನಿಮಾಗೆ?
ಮೇಡಮ್ ಟೂ ತೌಸಂಡ್ ಟೆನ್ ಅಲ್ಲಿ ಚೇಸ್ ಅಂತ ಒಂದು ಶಾರ್ಟ್ ಮೂವಿ ಮಾಡಿದ್ದೆ. ಅಲ್ಲಿಂದ ನನ್ಗೆ ಇಂಟ್ರೆಸ್ಟ್ ಇತ್ತು. ಅದರ ನಂತರ ಉಗ್ರವತಾರ ನಮ್ಮಲ್ಲಿ ಗುರು ಸರನ್ನ ಕರೆದು ಒಂದು ಪೊಲೀಸ್ ಪಾತ್ರ ಮಾಡಿಸಿದ್ರು. ಅಲ್ಲಿ ನಮ್ಮ ಶಂಕರ್ ಸರ್ ನನಗೆ ಪರಿಚಯ ಆದ್ರು. ಸೊ ನಾವೇ ಒಂದು ಮೂವಿ ಮಾಡೋಣ, ಈ ತರ ಒಂದ್ ಮೂರ್ನಾಲ್ಕು ಕತೆ ರೆಡಿ ಮಾಡಿದೀನಿ ಅಂತ ಹೇಳಿದ್ರು. ಅದರಲ್ಲಿ ಮಾಯಾವಿನ ತುಂಬಾ ಕ್ಯಾಚಿ ಅನ್ನಿಸ್ತು ನನಗೆ. ಕತೆನೂ ಇಷ್ಟ ಆಯ್ತು, ಒಂದು ಸಸ್ಪೆನ್ಸ್ ಇಲ್ಲ ಜನಕ್ಕೆ ಕೊಡೋಣ, ಕೊನೆಯಲ್ಲಿ ಒಂದು ಮೆಸೇಜ್ ಕೊಡೋಣ ಯೂಸ್ಗೆ ಅಂತೇಳಿ ಒಂದು ಥೀಮ್ ಇಟ್ಕೊಂಡು ಮಾಡಿರೋ ಕತೆ ಮೇಡಮ್. ಸೊ ತುಂಬಾ ಇಷ್ಟ ಆಯ್ತು. ಎಲ್ಲ ಫ್ಯಾಮಿಲಿ ತರ ಕೂತು ಡಿಸೈಡ್ ಮಾಡಿ ಪ್ಲಾನ್ ಮಾಡಿ ಮಾಡಿದ್ವಿ. ಇದರಲ್ಲಿ ನಮ್ಮ ಎಸ್ಪೆಷಲಿ ಮಕ್ಕ ಮಹಾಂತೇಶ್ ಅಣ್ಣ, ನಮ್ಮ ಪ್ರೊಡ್ಯೂಸರ್ ಅಣ್ಣನ ಬಗ್ಗೆ ಹೇಳಲೇಬೇಕು. ಹೊಸೊಬ್ರು ಏನಾದ್ರೂ ಪ್ರಯತ್ನ ಪಟ್ಟರೆ ಅದು ತುಂಬಾ ಸಪೋರ್ಟಿವ್ ಆಗಿ ನಿಲ್ತಾರೆ. ಹೊಸೊಬ್ರನ್ನ ಬೆಳ್ಸಕ್ ಏನ್ ಸಹಾಯ ಆಗುತ್ತೆ ಎಲ್ಲ ಮಾಡ್ತಾರೆ. ಸೊ ಮಹಾಂತೇಶ್ ಅಣ್ಣಂಗೆ ನಾವು ಬಹಳ ಧನ್ಯವಾದ ಹೇಳ್ತೀನಿ. ಹಾಗೆ ನನ್ನ ವೈಫ್ ನನ್ನ ವೈಫ್ ಡಾಕ್ಟರ್ ಅಕ್ಷತಾ ಅಂತ, ಅವರು ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ರು ನನ್ನ ಮೂವಿಯಲ್ಲಿ. ಇನ್ನೊಂದು ಹೇಳ್ಬೇಕಂದ್ರೆ ಇದ್ರಲ್ಲಿ ಇನ್ನೊಂದು ಪ್ಯಾಥ ಸಾಂಗ್ ಅವರೇ ಕೊರಿಯೋಗ್ರಫಿ ಮಾಡಿದ್ದಾರೆ. ಒಂದು ವಿಜಯ್ ಪ್ರಕಾಶ್ ಸಾಂಗ್ ರಿಲೀಸ್ ಮಾಡಿದೀವಿ. ಈ ಪ್ಯಾಥ ಸಾಂಗ್ ನೆಕ್ಸ್ಟ್ ಇರೋದು ಅವರೇ ಕೊರಿಯೋಗ್ರಫಿ ಮಾಡಿದ್ರು.
ಅಕ್ಷತಾ ಅಂತ ನೀವು ತಗೊಂಡಿದ್ದಕ್ಕೆ ಹೇಳ್ತಿದ್ದೀನಿ, ಅವರೇ ನಿಮ್ಗೆ ಮೇಕಪ್ ಮಾಡ್ತಾ ಇದ್ರು.
ಹೌದು ಮೇಡಮ್,
ಸೊ ಕಾಸ್ಟ್ಯೂಮ್ ಏನಾದ್ರು ಡಿಸೈನ್ ಮಾಡಿದ್ರೆ ಏನ್ ಅವ್ರದ್ದು ವರ್ಕ್ ಏನು ಈ ಸಿನಿಮಾದಲ್ಲಿ?
ಹೌದು ಮೇಡಮ್. ಈ ಮೂವಿಯಲ್ಲಿ ಕಾಸ್ಟ್ಯೂಮ್ ಡಿಸೈನರ್, ಮೇಕಪ್ ಎಲ್ಲ ಅವರೇ.
ಓಕೆ
ತುಂಬಾ ಈ ಮೂವಿಗೆ ಒಂದು ಪಿಲ್ಲರ್ ಅಂತ ಹೇಳಕ್ ಇಷ್ಟಪಡ್ತೀನಿ ಮೇಡಮ್.
ಓಕೆ ಪೇಮೆಂಟ್ ಎಲ್ಲ ಕೊಟ್ಟಿದ್ದು ಕೊಡ್ಸಿದ್ದೀರಾ ಪ್ರೊಡ್ಯೂಸರ್ ಕಡೆಯಿಂದ ಅಥವಾ ಸುಮ್ಮನೆ ಹಸ್ಬೆಂಡ್ ಅನ್ನೋ ಕಾರಣಕ್ಕೆ ಮಾಡಿರೋದಾ?
ಎಲ್ಲ ಅವರ ಪ್ರೀತಿ ನನ್ನೊಬ್ಬನ ಮೇಲೆ ಇಡೀ ಟೀಮ್ ಮೇಲೆ ಇತ್ತು.
ಓಕೆ,
ಹೌದು.
ಅವರ ಪ್ರೀತಿ ಇಡೀ ಟೀಮ್ ಮೇಲೆ ಇತ್ತು.
ಯೂಶಲಿ ಈ ತರ ಸಿನಿಮಾ ಮಾಡುವಂತ ಹುಡುಗರಿಗೆ ಸಪೋರ್ಟಿವ್ ಆಗಿ ನಿಲ್ಲೋದು ಕಡಿಮೆ.
ಹಾ ಮೇಡಮ್.
ಬಣ್ಣದ ಜಗತ್ತಂದ್ರೇನೆ ದೂರ ಇರ್ತಾರೆ, ಸಿನಿಮಾದ ಹುಡುಗ ಅಂದ್ರೇನೆ ದೂರ. ಅಂತದ್ರಲ್ಲಿ ಅವರು ಬಂದು ಇನ್ವಾಲ್ವ್ ಆಗಿ ಸೆಟ್ಟಿಗೆ ಬಂದು ಮೇಕಪ್ ಮಾಡಿ ಕಾಸ್ಟ್ಯೂಮ್ ಡಿಸೈನಿಂಗ್ ಮಾಡೋದು ತುಂಬಾ ವಿರಳ ಸರ್. ಏನ್ ಏನ್ ಅನ್ಸುತ್ತೆ?
ಮೇಡಮ್ ತುಂಬಾ ನಿಜ ಮೇಡಮ್, ಒಬ್ರು ಸಪೋರ್ಟಿವ್ ಇಲ್ಲ ಇನ್ನೊಬ್ರು ಬೆಳೆಯಕ್ ಸಾಧ್ಯ ಇಲ್ಲ. ಸೊ ಅವರು ತುಂಬಾ ಸಪೋರ್ಟಿವ್ ನಿಂತ್ಕೊಂಡು ನನ್ನ ನನಗೋಸ್ಕರ ಮೂವಿಗೋಸ್ಕರ ನಿಂತು ಕೆಲಸ ಮಾಡಿದ್ದಾರೆ. ಸೊ ನಾನು ಹಾಗೆ ನನ್ನ ಫ್ರೆಂಡ್ಗಳಿಗೆ ಯಾರೇ ಆಗ್ಲಿ ಅವ್ರೇನ್ ಸಹಾಯಗಳು ನಾನು ಹೆಲ್ಪ್ ಆಗಿ ನಿಂತ್ಕೊಂಡ್ ಮಾಡ್ತೀನಿ ಮೇಡಮ್. ಈಗ ಈ ತರ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಇನ್ನೊಬ್ರು ಬೆಳೆಯಕ್ ಕಾರಣ ಆಗುತ್ತೆ ಮೇಡಮ್. ಒಬ್ರಿಗೊಬ್ರು ಸಪೋರ್ಟ್ ಇಂದಾನೇ ಬೆಳಿಬೇಕು ಮೇಡಮ್. ಸೊ ಎಲ್ಲರಿಗೂ ನಾನು ಹೇಳಕ್ ಇಷ್ಟಪಡ್ತೀನಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿ, ಇನ್ನೊಬ್ಬರನ್ನ ಬೆಳೆಸಿ, ಹೊಟ್ಟೆ ಕಿಚ್ಚು ಪಡ್ಬೇಡ್ರಿ ಅಂತಾನು ಹೇಳಕ್ ಇಷ್ಟಪಡ್ತೀನಿ. ನಿಮ್ ಕೈಯಲ್ಲಿ ಆಗಿ ಸಹಾಯ ಮಾಡಿ, ಇನ್ನೊಬ್ಬರನ್ನ ತುಳಿಯಕ್ಕಂತೂ ನೋಡ್ಬೇಡಿ ಅಂತ ಹೇಳಕ್ ಇಷ್ಟ.
ರಘು ಸರ್, ನಿಮ್ಮ ಪಾತ್ರ ಹೇಗೆ ಹೋಗುತ್ತೆ, ಟ್ರಾವೆಲ್ ಆಗುತ್ತೆ, ಎಷ್ಟು ಶೇಡ್ಸ್ ಇದೆ ಸಿನಿಮಾದಲ್ಲಿ, ಪಾತ್ರದ ಹೆಸರು ಅದ್ರ ಬಗ್ಗೆ?
ಮೇಡಮ್, ಇದ್ರಲ್ಲಿ ಎರಡು ತರ ಶೇಡಲ್ಲಿ ಇದೀನಿ ನಾನು, ಕಾಣಿಸ್ಕೊಂತೀನಿ. ಒಂದು ಜಾಲಿ ಹುಡುಗ ತರ ಬಂದು ನೆಕ್ಸ್ಟ್ ಅಲ್ಲಿಂದ ಬೇರೆ ತರನೇ ಕತೆ ತಿರುಗುತ್ತೆ ಅಂತ ಹೇಳಿದ್ರೆ ರಿವೀಲ್ ಆಗುತ್ತೆ. ಸೊ ಕತೆ ಬಗ್ಗೆ ಜಾಸ್ತಿ ಹೇಳಾಗಿಲ್ಲ. ಒಂದು ಪಕ್ಕ ಎಂಟರ್ಟೈನ್ಮೆಂಟ್ ಮೂವಿ.
ಓಕೆ, ನಿಮ್ಮ ಕ್ಯಾರೆಕ್ಟರ್ ನೇಮ್?
raghuram ಅಂತ, ಅದ್ರಲ್ಲ ಅದ್ರಲ್ಲೂ raghuram ಅಂತಾನೆ ಇದೆ.
ರಘು raghuram ಅಂತ.
ಹಾ
ಓಕೆ, ನಿಮ್ಮ height personality, hero of course ಹೌದು, ಬಟ್ ವಿಲನಿಶ್ ರೋಲ್ಗಳಿದ್ದಾನೆ ದೊಡ್ಡ ಮಟ್ಟದ ಹೀರೋ ಆಗಿ ನಿಂತಿರೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಮ್ಮ ಅಂಬಿ ಸರ್.
ಹೌದಾ ಮೇಡಮ್.
ಸೊ ನಿಮ್ಮ ಒಂದು ಪಾತ್ರ ಈ ಇದರಲ್ಲಿ ಎಷ್ಟು ಸ್ಕೋಪ್ ಇದೆ, ಆಕ್ಷನ್ಸ್ ಇದೆಯಾ ಅಥವಾ ಲವರ್ ಬಾಯ್ನ ಅಥವಾ ಹೇಗೆ?
ಕಂಪ್ಲೀಟ್ ಕಮರ್ಷಿಯಲ್ ಪ್ಯಾಕೇಜ್ ಇದೆ ಮೇಡಮ್. ಮೂರ್ ಫೈಟ್ ಇದೆ, ಎರಡು ಸಾಂಗ್ ಇದೆ, ಪಕ್ಕ ಕಮರ್ಷಿಯಲ್ ಆಗಿದೆ ಮೂವಿ. ತುಂಬಾ ಚಾಲೆಂಜಿಂಗ್ ಸೀನ್ಗಳು ಕೆಲವಿದಾವೆ, ಅದನ್ನ ಕತೆ ಹೇಳಿದ್ರೆ ರಿವೀಲ್ ಆಗುತ್ತೆ. ಸೊ ಜಾಸ್ತಿ ಹೇಳೋ ಹಾಗಿಲ್ಲ.
ಓಕೆ, ನಟನಾ ತರಬೇತಿ ಏನಾದ್ರೂ ತಗೊಂಡಿದ್ದ ಸರ್ ಅಥವಾ ಸಿನಿಮಾ ಪ್ಯಾಷನ್ ಜಸ್ಟ್ ಹಂಗೆ ಶುರು ಮಾಡಿದ್ರು?
ಇಲ್ಲ, ಜಸ್ಟ್ ಪ್ಯಾಷನ್ ಆಗಿ ಬಂದಿದ್ದು, ನಟನ ತರಬೇತಿಯನ್ನು ತಗೊಂಡಿಲ್ಲ.
ತಗೊಂಡಿಲ್ಲ.
ನಮ್ಮ ದುರ್ಗದಲ್ಲಿ ಆತರ ಏನು ಆಪ್ಷನ್ ಇಲ್ಲ ಮೇಡಮ್. ಹೇಳ್ಬೇಕಂದ್ರೆ ಇನ್ನೂ ತುಂಬಾ ಪ್ರತಿಭೆಗಳಿದೆ ಚಿತ್ರದುರ್ಗದಲ್ಲಿ, ಬಟ್ ಅಲ್ಲಿ ಆಪ್ಷನ್ ಇಲ್ಲ, ತುಂಬಾ ಕಷ್ಟ ಇದೆ ಚಿತ್ರದುರ್ಗದಲ್ಲಿ.
ಓಕೆ ಮೇಡಮ್, ನಿಮ್ಮ ಕ್ಯಾರೆಕ್ಟರ್ ಈ ಸಿನಿಮಾದಲ್ಲಿ?
ಹಾ, ನನ್ನ ಕ್ಯಾರೆಕ್ಟರ್ ನೇಮ್ ಪೂಜಾ ಅಂತ ಹೇಳ್ಬಿಟ್ಟು. ಸೊ ಪೂಜಾ ಒಂದು ಡಿಗ್ರಿ ಕಾಲೇಜ್ ಓದ್ತಾರೋ, ಬಬ್ಲಿ ಕ್ಯಾರೆಕ್ಟರ್ ಅಂತ ಒಂದು ಕ್ಯಾರೆಕ್ಟರ್. ಸೊ ಈ ಮೂವಿಲಿ ನಾರ್ಮಲ್ ಆಗಿ ರನ್ ಆಗ್ತಾ ಇರುತ್ತೆ. ಅದಾದ್ಮೇಲೆ ಒಂದು ರ್ಯಾಂಡಮ್ ಪರ್ಸನ್ ನ ಮೀಟ್ ಆಗ್ತಾರೆ. ಆ ರ್ಯಾಂಡಮ್ ಪರ್ಸನ್ ಏನೋ ಏನಕ್ಕೆ ಬಂದಿರ್ತಾರೆ, ಅವ್ರ ಲೈಫಲ್ಲಿ ಹೇಗ್ ಬರ್ತಾರೆ, ಆಮೇಲೆ ಅವ್ರಿಗೂ ಈ ಸ್ಟೋರಿಗೆ ಏನ್ ಕನೆಕ್ಷನ್ಸ್, ಆಮೇಲೆ ಆ ರ್ಯಾಂಡಮ್ ಪರ್ಸನ್ಸ್ಗೆ ಅವ್ರು ಹೇಗ್ ಸಪೋರ್ಟ್ ಮಾಡ್ತಾಳೆ, ಅದರಿಂದ ಅವಳಿಗೆ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ, ಆ ಮಿಸ್ಟ್ರಿಗೆ ಇವಳು ಕಾರಣ ಆಗಿರ್ತಾಳ ಇಲ್ಲ ಆ ಮಿಸ್ಟ್ರಿನ ಮಾಡ್ಸೋರ್ ಜೊತೆಗೆ ನಿಲ್ತಾಳ ಅನ್ನೋದೇ ಒಂದು ಪೂಜಾ ಅನ್ನೋ ಕ್ಯಾರೆಕ್ಟರ್ದು ಇದು.
ಸಾಕು ಅಷ್ಟೇ, ಮುಂದೆ ಹೇಳಂಗಿಲ್ಲ.
ಓಕೆ, ನಿಮ್ ಪಾತ್ರಕ್ಕೆ ಎಷ್ಟು ಸ್ಕೋಪ್ ಇದೆ ಅಂದ್ರೆ ಟೈಮ್ ಡ್ಯೂರೇಷನ್ ಅಂತ ಬಂದಾಗ ಸುಮ್ಮನೆ ಜಸ್ಟ್ ಹಂಗೆ ಒಂದು ಒಂದ್ ಸಾಂಗ್ ಬಂದು ಹೋಗುವಂತ ಹೀರೋಯಿನ್ಸ್ ಅಥವಾ ಒಂದ್ ಎರಡ್ ಮೂರ್ ಸೀಕ್ವೆನ್ಸ್ ಅಷ್ಟೇ ಕಾಣಿಸ್ಕೊಳ್ಳೋ ಅಂತ ಇರುತ್ತೆ. ಬಟ್ ಈ ಸಿನಿಮಾ ತಂಡ ನಿಮ್ಮನ್ನ ಎಷ್ಟು ನೀಟಾಗಿ ಜಾಸ್ತಿ ಡ್ಯೂರೇಷನ್ ಕೊಟ್ಟು ಉಪಯೋಗ ಮಾಡ್ಕೊಂಡಿದ್ದಾರೆ?
ನಾನು ಯೂಶಲಿ ಮೂವಿ ಸೆಲೆಕ್ಟ್ ಮಾಡುವಾಗ ಡ್ಯೂರೇಷನ್ನ ನೋಡಲ್ಲ, ಆ ಪಾತ್ರ ಅಷ್ಟೇ ನೋಡ್ತೀನಿ. ಅದು ಟೆನ್ ಮಿನಿಟ್ಸ್ ಆಗಿರ್ಬೋದು, ಟೆನ್ ಸೆಕೆಂಡ್ಸ್ ಆಗಿರ್ಬೋದು, ಆ ಪಾತ್ರ ಮೂವಿಗೆ ಎಷ್ಟು ಇಂಪಾರ್ಟೆಂಟ್, ಆ ಮೂವಿನ ಟರ್ನ್ ಮಾಡೋದ್ರಲ್ಲಾಗಿರ್ಬೋದು ಇಲ್ಲ ಮೂವಿನ ಎತ್ತೋದ್ರಲ್ಲಾಗಿರ್ಬೋದು, ಪಾತ್ರ ಎಷ್ಟು ಸಪೋರ್ಟ್ ಮಾಡುತ್ತೆ ಅನ್ನೋದು. ಸೊ ಇಡೀ ಮೂವಿ ನನ್ನ ಪಾತ್ರದಿಂದಾನೇ ತುಂಬಾ ರನ್ ಆಗುತ್ತೆ, ಸಪೋರ್ಟಿಂಗ್ ಆಗಿ ಮೇಯ್ನ್ ಆಗಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಂಗೆ ಈ ಪ್ರಾಜೆಕ್ಟ್ನ ಒಪ್ಕೊಳ್ಳೋಕೆ ಇಷ್ಟ ಆಯ್ತು.
ಮಂಗಳೂರವರಲ್ವಾ ಸರ್?
ಹೌದು ಹೌದು
ಯೂಶುವಲಿ ಮಂಗಳೂರು ಹೀರೋಯಿನ್ಸ್ಗೆ, ನಾಯಕಿಯರಿಗೆ ತುಂಬಾ ಬೇಡಿಕೆ. ಕನ್ನಡದಲ್ಲಿ ಒಂದೋ ಎರಡು ಸಿನಿಮಾ ಮಾಡಿದ ತಕ್ಷಣ ಪರಭಾಷೆಯಲ್ಲಿ ಅವ್ರಿಗೆ ಡಿಮಾಂಡ್ ಜಾಸ್ತಿ ಆಗುತ್ತೆ. ಸೊ ಪೂಜಾ ಗಾತ್ರದ ಯೂಶುವಲಿ ತಮಿಳ್ ಮಾಡ್ಕೊಂಡ್ ಬಂದಿದೀನಿ ಅಂತ ಹೇಳಿದ್ರಿ, ಎಷ್ಟು ಡಿಮಾಂಡ್ ಇದೆ? ಬೇರೆ ಬೇರೆ ಪ್ರಾಜೆಕ್ಟ್ಸ್ ಗಳನ್ನ ಕೇಳ್ತಾ ಇದ್ದೀರಾ ಅಥವಾ ಹೇಗೆ?
ಹೌದು ಹೌದು ನಾನು ತಮಿಳಲ್ಲಿ ಜಾಸ್ತಿ ಮಾಡ್ತಿದ್ದೀನಿ. ಇವಾಗ ಪ್ರೆಸೆಂಟ್ ಎರಡು ಪ್ರಾಜೆಕ್ಟ್ ನನ್ನ ಹ್ಯಾಂಡಲ್ ಇದೆ, ಆಲ್ರೆಡಿ ಶೂಟಿಂಗ್ ಅಲ್ಲಿ ಇದ್ದೀನಿ. ಸೊ ನಾಲ್ಕು ಪ್ರಾಜೆಕ್ಟ್ಸ್ ತಮಿಳಲ್ಲಿ ರಿಲೀಸಸ್ ಇದೆ, ಕನ್ನಡ ಕೂಡ ನಾಲ್ಕಿದೆ. ಸೊ ತಮಿಳ್ ಎಷ್ಟು ಸಪೋರ್ಟ್ ಮಾಡ್ತಿದ್ದೆ, ಕನ್ನಡ ಕೂಡ ಅಷ್ಟೇ ಸಪೋರ್ಟ್ ಮಾಡ್ತಿದ್ದೆ. ತೆಲುಗು ಒಂದು ಲ್ಯಾಂಗ್ವೇಜ್ ಇದೆ. ಸೊ ನನಗೆ ಪರಭಾಷೆ ಅನ್ನೋದೆಲ್ಲ ಏನೂ ಇಲ್ಲ. ಮೂವಿ ಅಂದ್ರೇನೆ ನನ್ನ ಫ್ಯಾಮಿಲಿ. ಫ್ಯಾಮಿಲಿ ಅಂದಾಗ ಲ್ಯಾಂಗ್ವೇಜ್ ಬ್ಯಾರಿಯರ್ ಇರಲ್ಲ, ಇಲ್ಲ ಅಪ್ಪ ಅಮ್ಮ ಇದು ಆ ಥರ ಏನೂ ಇರಲ್ಲ. We are like family. So movie ಎಲ್ಲ ಇಂಡಸ್ಟ್ರಿನೂ ನನಗೆ ಫ್ಯಾಮಿಲಿ ಅಂತ ಅನಿಸ್ತಾರೆ. ಸೊ ತುಂಬಾ ಖುಷಿ ಇದೆ, ಎಲ್ಲ ಲ್ಯಾಂಗ್ವೇಜಲ್ಲೂ ಮಾಡಕ್ ತುಂಬಾ ಖುಷಿ ಇದೆ. ಇನ್ನೂ ಜನ ಸಪೋರ್ಟ್ ಇನ್ನೂ ಮಾಡ್ಲಿ ಅಂತ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಆಸ್ ಅ ಹೀರೋಯಿನ್ ಆಗಿರ್ಬೋದು, ಆರ್ಟಿಸ್ಟ್ ಆಗಿರ್ಬೋದು, ಜನ ನನ್ನ ಬೆಳೆಸ್ಲಿ ಅನ್ನೋ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ.
ಓಕೆ, ಪೂಜಾ ಫಸ್ಟ್ ಬಣ್ಣ ಹಚ್ಚಿದ್ದು ಎಲ್ಲಿ, ಮತ್ತೆ ಬೇಸಿಕಲಿ ಏನು ಪೂಜಾ ಅಂತ ಏನ್ ಮಾಡ್ಕೊಂಡಿದ್ದು?
ಹಾ ಅಂದ್ರೆ ನನ್ನ ನೇಮ್ ಬಂದು ಕ್ಯಾರೆಕ್ಟರ್ ನೇಮ್ ಪೂಜಾ, ರಿಯಲ್ ಲೈಫಲ್ಲಿ nischithashetty.
ಅಲ್ಲ, ನಿಮ್ ರಿಯಲ್ ಲೈಫ್ ಅಲ್ಲಿ ನಿಶ್ಚಿತ?
ನಾನು ಮೂವಿಗೆ ಏನು ಇಂಟ್ರೆಸ್ಟಿಂದ ಬಂದಿದ್ದಂತ ಅಲ್ಲ, ಮೂವಿನ ಕೋಇನ್ಸಿಡೆಂಟ್ ಆಗಿ ಮೂವಿ ಇಂಡಸ್ಟ್ರಿಗೆ ಬಂದವಳು. ಬೇಸಿಕಲಿ ನಾನು state level player and national level hockey player, ನಮ್ಮ Karnataka hockey right out player, sports background ನಂದು.
ಹ್ಮ್
ಸೊ ನನ್ನ ಅಮ್ಮನಿಗೆ ಈ ಸೀರಿಯಲ್ಸ್ ಎಲ್ಲ ನೋಡುವಾಗ ಇಂಟ್ರೆಸ್ಟ್ ಆಗಿ ಯಾವುದೋ ಒಂದು ಹೀರೋ ಹತ್ರ ಸೆಲ್ಫಿ ಕೇಳುವಾಗ ಅವ್ರು ಕೊಟ್ಟಿಲ್ಲ ಅನ್ನೋ ಇದರಲ್ಲಿ ನಾನು ಕಲ್ಚರಲ್ ಆಕ್ಟಿವಿಟೀಸಿಂದ ಇದ್ದಿದ್ರಿಂದ ಸೊ ಮೂವಿ ಮಾಡು, ಸೀರಿಯಲ್ಸ್ ಮಾಡು, ನೀನು ನಿನ್ಗೂ ಆ್ಯಕ್ಟಿಂಗಲ್ಲಿ ಸ್ವಲ್ಪ ಟಚ್ ಎಲ್ಲ ಇದೆಯಲ್ಲ, ಡ್ರಾಮಾಸ್ ಎಲ್ಲ ಮಾಡ್ತಿದ್ದಲ್ಲ ಸ್ಕೂಲ್ ಡೇಸಲ್ಲಿ, ಸೊ ಮಾಡು ಅಂತ ಹೇಳಿದ್ರಿಂದ.
ಓ, ಅವರಿಗೆ ಸೆಲ್ಫಿ ಕೊಟ್ಟಿರ್ಲಿಲ್ವಂತ?
ಹೌದು ಹೌದು,
ಓಕೆ, ಈಗ ನನ್ನ ಮಗಳ ಜೊತೆ ಎಲ್ಲರೂ ಸೆಲ್ಫಿ ತಗೋಬೇಕು ಅಂತ.
ತಗೊಳ್ಳಿ, ಯಾವ್ದಾದ್ರು ಸೀರಿಯಲ್ ಮಾಡ್ಲಿ, ಸೊ ಎಲ್ರೂ ಅವಳನ್ನು ನೋಡೋ ಹಾಗಾಗ್ಲಿ ಅಂತ ನಮ್ಮ ಅಮ್ಮನ ಇಂಟ್ರೆಸ್ಟ್.
ಓಕೆ.
ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯ್ತು. ಸೊ ಮೂವಿ ಅಂದ್ರೆ ಹೇಗೆ ಹೇಗೆ ಆಡಿಷನ್ಸ್ ಕೊಡ್ಬೇಕು, ಎಲ್ಲಿ ಹೋಗ್ಬೇಕು ಅಂತ ಏನು ಗೊತ್ತಿಲ್ದಿದ್ದಾಗ ನನ್ನ ಫ್ರೆಂಡ್ ಒಬ್ರು ಅಭಿ ಅಂತ ಇರ್ತಾರೆ. ನಾನು ವರ್ಕ್ ಮಾಡ್ತಿದ್ದೆ ಪ್ಯಾರ್ಲಲ್ ಆಗಿ, ಏನು ಇಂಜಿನಿಯರಿಂಗ್ ಮಾಡ್ತಿರ್ಬೇಕಾದ್ರೆ ನೈಟ್ ಕೂಡ ವರ್ಕ್ ಮಾಡ್ಕೊಂಡು ಪಾಕೆಟ್ ಮನಿಗೋಸ್ಕರ ವರ್ಕ್ ಮಾಡ್ಕೊಂಡು ಇದು ಮಾಡ್ತಿದ್ದೆ. ಅಲ್ಲೊಬ್ರು ಎಂಪ್ಲಾಯ್ ಬಂದ್ಬಿಟ್ಟು ಅವರು ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಅವರು, ಸೊ ಅವ್ರು ಸಪೋರ್ಟ್ ಮಾಡಿದ್ರು, ಅಭಿ ಅನ್ನೋರು ಸಪೋರ್ಟ್ ಮಾಡಿದ್ರು.
ಹ್ಮ್
ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯ್ತು ನಂದು.
ಹ್ಮ್ ಓಕೆ, ಇಂಟ್ರೆಸ್ಟಿಂಗ್.
Thank you.
ನೀವು ಇಂಜಿನಿಯರಿಂಗ್ ಬ್ಯಾಕ್ ಗ್ರೌಂಡ್ ಅಲ್ವಾ ಸರ್? ಈ ಸಿನಿಮಾ ಹುಚ್ಚುತನ ಅಕ್ಷತಾ ಇಂದ ಬಂದಿದ್ದ ಅಥವಾ ನಿಮ್ದೇನಾ ಅಥವಾ ನಿಮ್ ಫ್ಯಾಮಿಲಿ ಅವ್ರು ಯಾರಾದ್ರು?
ಹೌದು ಮೇಡಮ್. ಇಲ್ಲ ಇಲ್ಲ ಮೇಡಮ್, ಮೊದ್ಲಿಂದ ಇಂಟ್ರೆಸ್ಟ್ ಇತ್ತು. ನಾನು ಲಾಂಗ್ ಹೇರ್ಸ್ ಬಿಡೋದು ಜಾಸ್ತಿ, ಕಾಲೇಜ್ ಲೈಫಿಂದಾನೇ ಈ ಥರನೇ ನಂದು ಸ್ಟೈಲಿಶ್. ಸೊ ಎಲ್ಲರೂ ನನ್ನ ಹೀರೋ ಹೀರೋ ಅಂತ ಕರಿತಾ ಇದ್ರು. ನಾನು ಇನ್ನೂ ಸಿನಿಮಾನೇ ಮಾಡಿರ್ಲಿಲ್ಲ, ಆಗಿಂದಾನೆ ಹೀರೋ ಹೀರೋ ಅಂತ ಕರಿತಿದ್ರು. ಒಂದು ಆಸೆ ಇತ್ತು. ಆಮೇಲೆ ನಮ್ಮ ತಾಯಿ ಸೀರಿಯಲ್ ಬಹಳ ಇದು ಅವ್ರಿಗೆ ಪ್ರೀತಿ. ಈ ಸೀರಿಯಲ್ ಅವಾರ್ಡ್ ಫಂಕ್ಷನ್ ಅವ್ರು ಮಿಸ್ ಮಾಡದೆ ನೋಡ್ತಿರ್ತಾರೆ. ನನ್ನ ಮಗನೂ ಅಲ್ಲೋಗಿ ತಗೊಂಡ್ರೆ ನನಗೆ ಇಷ್ಟ ಅಂತ ಯಾವಾಗಲೂ ಹೇಳ್ತಾ ಇದ್ರು. ಸೊ ಅವ್ರದ್ದು ಆಶೀರ್ವಾದ, ಅಪ್ಪ ಅಮ್ಮ ಆಶೀರ್ವಾದ ಇಲ್ಲಿ ತನಕ ತಂದು ಕೂರಿಸಿದೆ ಮೇಡಮ್.
ಅವ್ರ ಕನ್ಸು ಈಗ ಫೈನಲಿ ಈಡೇರ್ತಾ ಇದೆ. ಎಷ್ಟು ಖುಷಿ ಇದಾರೆ ಫ್ಯಾಮಿಲಿ?
ತುಂಬಾ ಖುಷಿ ಇದಾರೆ ಮೇಡಮ್. ತುಂಬಾ ಅವರಿರೋ ಬರೋ ಫ್ರೆಂಡ್ ಸರ್ಕಲ್, ಫ್ಯಾಮಿಲಿ ಎಲ್ಲರಿಗೂ ಹೇಳಿದಾರೆ ಹನ್ನೆರಡು ನಮ್ಮದು ಟ್ವೆಲ್ತ್ ರಿಲೀಸ್ ಇದೆ ಅಂತ. ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ತುಂಬಾ ಖುಷಿಯಾಗಿದ್ದಾರೆ. ಅವರ ಖುಷಿ ನೋಡೋದೇ ನಮಗೆ ಖುಷಿ
ನಮ್ಮ ಭಾಗದ ಕಲಾವಿದರನ್ನ ಸುದೀಪ್ ಸರ್ ಸಪೋರ್ಟ್ ಮಾಡೇ ಮಾಡ್ತಾರೆ. ನಿಮ್ಮ ಒಂದು ಈ ಲುಕ್ಕು ಸುದೀಪ್ ಸರ್ನ ಹೋಲುತ್ತೆ ಆಕ್ಚುಲಿ. ಈಗ ಏನ್ ಕೂತಿದ್ದೀರಲ್ವಾ ಈ ಲುಕ್, ನಿಮ್ಗೆ ಯಾರು ತುಂಬಾ ಇಷ್ಟ ಆಗ್ತಾರೆ ಆರ್ಟಿಸ್ಟ್ಗಳ ಪೈಕಿ ಅಂತ?
ಮೇಡಮ್. ಮೇಡಮ್ ಎಲ್ಲರೂ ಇಷ್ಟ ನನಗೆ ಕನ್ನಡ ಕನ್ನಡ ಇಂಡಸ್ಟ್ರಿಯಲ್ಲಿ, ಎಸ್ಪೆಷಲಿ ಯಶ್ ಸರ್ ತುಂಬಾ ಇಷ್ಟ. ಅವ್ರನ್ನ ಜಾಸ್ತಿ ಫಾಲೋ ಮಾಡ್ತೀನಿ, ಅವರೇ ನನಗೆ inspiration madam.
Yash sir inspiration.
S ಹೌದು,
Okay, ಯಾರದ್ದು ಶೂಟಿಂಗ್ ಸೆಟ್ಗೆ ಫಸ್ಟ್ ನೀವು, ಅಂದ್ರೆ ನೀವು ಕಲಾವಿದನಾಗಿ ಅಲ್ಲ, ಆಸ್ ಎ ಊರಲ್ಲಿದ್ದಾಗ ಫಸ್ಟ್ ಶೂಟಿಂಗ್ ಸೆಟ್ ಹೋಗಿದ್ದು ಯಾರು?
Ganesh sir madam.
Okay, ಯಾವ ಸಿನಿಮಾ ಸರ್, ಎಲ್ಲಿ ನಡೀತಾ ಇದೆ?
ಕೃಷ್ಣ ಸಿನಿಮಾ ಚಿತ್ರದುರ್ಗದಲ್ಲಿ ಶೂಟಿಂಗ್ ನಡೀತಾ ಇದ್ದು, ಅದೇ ಮೇಡಮ್ ಫಸ್ಟ್ ಟೈಮ್.
ಓಕೆ ಓಕೆ ಅದಕ್ಕೆಲ್ಲ ರಿಸ್ಟ್ರಿಕ್ಷನ್ಸ್ ಏನಿಲ್ಲ ಮನೇಲಿ, ಶೂಟಿಂಗ್ ಸೆಟ್ಟಿಗೆ ಹೋಗ್ಬಾರ್ದು, ಎಲ್ಲೂ ಸುತ್ತಬಾರ್ದು?
ಆ ಥರ ಏನಿಲ್ಲ ಮೇಡಮ್.
ಎಷ್ಟು ಓವರಾಲ್ ಎಷ್ಟು ಸಿನಿಮಾ ಶೂಟಿಂಗ್ ಸೆಟ್ಗಳಿಗೆ ವಿಸಿಟ್ ಮಾಡಿದ್ರಿ ತಾವು?
ಮೇಡಮ್ ತುಂಬಾ ಮಾಡಿದ್ದೀನಿ, ತುಂಬಾ ಮಾಡಿದ್ದೀನಿ ಮೇಡಮ್, ತುಂಬಾ ಮಾಡಿದ್ದೀನಿ.
ಸೆಲ್ಫಿ ಎಲ್ಲ ತಗೊಳ್ಳೋದು ಆ ಥರದ್ದು ಹುಚ್ಚುತನ?
ಎಲ್ಲ ಎಲ್ಲ ಇದೆ ಮೇಡಮ್. ನಾನೊಬ್ಬ ಫ್ಯಾನ್ ಆಗೇ ಹೋಗಿರ್ತೀನಿ ಅಲ್ಲಿ.
ಫೈನಲಿ ಸರ್, ಮ್ಯಾಮ್ ಹೇಳ್ದಾಗೆ ನೀವ್ ಹೇಳ್ದಾಗೆ ಎಲ್ರ ಜೊತೆ ಸೆಲ್ಫಿ ತಗೊಳ್ಳೋರು ನಮ್ ಜೊತೆ ಸೆಲ್ಫಿ ತಗೊಳ್ಬೇಕು ಅನ್ನೋದು ಎಲ್ರ ಕನ್ಸಾಗಿರುತ್ತೆ.
ಹೌದು,
ಆ ತರದ ಕನ್ಸು ಈ ಅಂದ್ರೆ ಟ್ರೈಲರ್ ಆಚೆ ಬಂದಾಗ, ಹಾಡುಗಳ ಆಚೆ ಬಂದಾಗ ಯಾರಾದ್ರೂ ತಗೊಂಡಿದ್ದುಂಟ ನಿಮ್ ಫ್ಯಾಮಿಲಿ?
ತುಂಬಾ ಚೇಂಜಸ್ ಆಗಿದೆ ಮೇಡಮ್ ಲೈಫ್. ಆ ಕಂಪೇರ್ ಮಾಡಿದ್ರೆ ತುಂಬಾ ಚೇಂಜಸ್ ಆಗಿದೆ. ಈಗ ರೆಕಗ್ನೈಸ್ ಮಾಡ್ತಾರೆ, ಕಂಡಿಡಿತಾರೆ. ಅಲ್ಲೆಲ್ಲ ಹೋದಾಗ ನಮ್ದು ಸೆಲ್ಫಿ ಓಡ್ ಬರ್ತಾರೆ. ತುಂಬಾ ಖುಷಿ ಆಗ್ತಾ ಇದೆ ಮೇಡಮ್, ತುಂಬಾ ಖುಷಿ ಇದೆ.
ಅದನ್ನ ಬರ್ಡನ್ ಅನ್ಸುತ್ತಾ ಅದನ್ನೆಲ್ಲ ಲೈಕ್ ಕಂಟ್ರೋಲ್ ಮಾಡೋದಕ್ಕೆ?
ಇಲ್ಲ, ಖುಷಿ ಆಗುತ್ತೆ. ಇಲ್ಲ ಇಲ್ಲ ಖುಷಿ ಆಗುತ್ತೆ, ಇನ್ನು ಬೇಕು ಅನ್ಸುತ್ತೆ.
ಓಕೆ, ಫೈನಲಿ ಕಟ್ಔಟ್ ನಿಲ್ತಾ ಇದೆ ಸರ್ ನಿಮ್ದು. ಬೇರೆಯವ್ರನ್ನ ಕಟ್ಔಟ್ಗಳಿಗೆ ಬಹುಶಃ ನನ್ನ ಒಂದು ಕ್ವಶನ್, ಯಾರ್ದಾದ್ರೂ ಕಟ್ಔಟ್ ನಿಲ್ಸ್ಬೇಕು ಅಂತ ಏನಾದ್ರು ಪ್ಲಾನ್ ಮಾಡಿದ್ರ? ಅಂದ್ರೆ ಬೇರೆ ಸ್ಟಾರ್ ನಟರುಗಳ ಸಿನಿಮಾ ಬಂದಾಗ.
ಹಾ, ಮಾಡಿದೆ ಮೇಡಮ್. ಸುದೀಪ್ ಸರ್ ಮೂವಿಯಲ್ಲೂ ಮೂವಿ ರಿಲೀಸ್ ಆದಾಗಲೂ ನಮ್ಮ ಫ್ರೆಂಡ್ ಜೊತೆ, ನಮ್ದು ದೊಡ್ಡ ಸರ್ಕಲ್ ಇದೆ, ಫ್ರೆಂಡ್ ಸರ್ಕಲ್. ಎಲ್ಲಾ ಮೂವಿಗೂ ನಾವು ಹೋಗಿದೀವಿ, ಎಲ್ಲಾ ತರ ಕಟೌಟು ಮಾಡಿದ್ವಿ, ಕಟೌಟ್ಗೆ ಹಾರ ಹಾಕಿದೀವಿ, ಉಪ್ಪಿ ಸರ್ ಮೂವೀಸ್ ಎಲ್ಲ ಮಾಡಿದ್ವಿ, ಎಲ್ಲ ನಿಂತ್ಕೊಂಡ್ ಜೊತೆಯಲ್ಲಿ ನಮ್ಮ ಫ್ರೆಂಡ್ ಸರ್ಕಲ್ ಇದೆ. ಒಂದೊಂದ್ ಏನಾದ್ರು ಒಬ್ಬೊಬ್ರು ಸ್ಟಾರಿಗೆ ಫ್ಯಾನ್ಸ್ ಇದಾರೆ. ಸೊ ನನಗೆ ಎಲ್ಲಾ ಫ್ರೆಂಡ್ಸ್ ಇದಾರೆ ಚಿತ್ರದಲ್ಲಿ, ಎಲ್ಲಾ ಸ್ಟಾರಿಗೂ ಕಟೌಟ ನಿಲ್ಸಿ ಹಾರ ಹಾಕಿದೀವಿ, ಹಾಲಿನ ಅಭಿಷೇಕ ಮಾಡಿದೀನಿ, ಎಲ್ಲಾ ಮಾಡಿದೀನಿ.
ಓಕೆ, ನಿಮ್ಮ ಬಳಗ ಅಂದ್ರೆ ನಿಮ್ ಫ್ರೆಂಡ್ ಸರ್ಕಲ್ ಬಳಗ ನಿಮ್ಮ ಕಟ್ಔಟ್ ಹಾಕೋದಕ್ಕೆ ಏನಾದ್ರು ತಯಾರಿ ನಡೆಸ್ತಾ ಇದ್ದಾರೆ?
ಹೌದಾ ಮೇಡಮ್, ತಯಾರಿ ನಡೀತಾ ಇದೆ. ಎಕ್ಸೈಟ್ಮೆಂಟ್ ಅಲ್ಲಿ ಇದಾರೆ, ಖುಷಿಯಾಗಿದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ. ಲೆವೆಂತ್ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದಾರೆ. ಆಕ್ಚುಲಿ ನೈಟೇ ಸೆಲೆಬ್ರೇಷನ್ ಮಾಡಕ್ ಕಾಯ್ತಾ ಇದ್ದಾರೆ.
ನಿಮ್ ಸಿನಿಮಾ ಅದೇ ಎಷ್ಟು ಥಿಯೇಟರ್ ಪ್ಲಾನ್ಸ್ ಏನಾದ್ರು ಪ್ರೊಡ್ಯೂಸರ್ ಜೊತೆ ಮಾತಾಡಿದ್ರೆ
ಹಾ ಮೇಡಮ್, ಮಾತಾಡಿದ್ದೀನಿ. ಈಗ ಒಂದು ಹಂಡ್ರೆಡ್ ಥಿಯೇಟರ್ ಅಂತ ಇದ್ರು, ಈಗ ಕೂತ್ಕೊಂಡು ಇನ್ನೊಂದ್ಸಲ ಡಿಸ್ಕಸ್ ಮಾಡಿ ಮಾತಾಡ್ತೀನಿ. ಹೌದು,
ಮ್ಯಾಮ್? ನಿಮ್ಗೇನ್ ಸಿನಿಮಾ ಹೊಸದಲ್ಲ, ನೀವು ಹೇಳಿದಾಗೆ ತುಂಬಾ ಸಲ ಆಲ್ರೆಡಿ ನಿಮ್ ಕಟೌಟು ಕಾಣಿಸಿರುತ್ತೆ, ಬಿಗ್ ಸ್ಕ್ರೀನ್ ನಲ್ಲಿ ನಿಮ್ಮನ್ನ ನೀವು ನೋಡ್ಕೊಂಡಿರ್ತೀರಿ. mayavi ಮೂಲಕ ನಿಮ್ಮನ್ನ ನೀವು ನೋಡ್ಕೊಳ್ಳೋದಕ್ಕೆ ಅದು ಮೆಲೋಡಿ ಸಾಂಗ್ ಕೂಡ ಎಲ್ಲ ಕಡೆ ಟ್ರೆಂಡಿಂಗು, ರೀಲ್ಸ್ ಅಲ್ಲೆಲ್ಲ ನಾನು ನೋಡಿದೀನಿ ಕೂಡ.
ಹ್ಮ್ ಹ್ಮ್
ಏನ್ ಎಷ್ಟ್ ನೀವೆಷ್ಟು ಕಾತ್ರದಿಂದ ಕಾಯ್ತಾ ಇದ್ದೀರಾ
ಎಕ್ಸೈಟ್ಮೆಂಟ್ ಅಂತೂ ಖಂಡಿತವಾಗ್ಲೂ ತುಂಬಾನೇ ಇದೆ. ಸೊ ಟ್ವೆಲ್ತ್ಗೆ ವೆಯ್ಟ್ ಮಾಡ್ತಿದ್ದೀವಿ. We are like ಹೇಗೆ ಜನ ಹೇಗೆ ಆಕ್ಸೆಪ್ಟ್ ಮಾಡ್ತಾರೆ ಈ ಪ್ರಾಜೆಕ್ಟನ್ನ, ಪ್ಲಸ್ ಏನಾಗ್ಬೋದು ಮೈನಸ್ ಏನಾಗ್ಬೋದು ಎಲ್ಲನೂ ಇದೆ ನಮಗೆ. So hoping for the best, ಎಲ್ಲನೂ ಪಾಸಿಟಿವ್ ಆಗಲೇ ನಡೀಲಿ ಅಂತ ಅನ್ಕೊಳ್ತಾ ಇದ್ದೀವಿ, ನಡೀಲಿ.
ಪ್ರತಿಯೊಬ್ರು ಕನ್ಸಿರುತ್ತೆ, ಅದು ಜನ ಹೇಗ್ ತಗೋತಾರ ಅಂತ ಡಿಪೆಂಡ್ಸ್.
ಹೌದು, ಡಿಪೆಂಡ್. ಹೌದು
ಎಲ್ಲ ಮೂವಿ ನೋಡ್ಲಿ, ಕನ್ನಡ ಸಿನಿಮಾನ ಥಿಯೇಟರ್ಲೇ ಬಂದು ನೋಡಿ, ನಮ್ದೊಂದೇ ಅಂತ ಎಲ್ಲರನ್ನೂ ಬೆಳೆಸಿ, ಎಲ್ಲರ ಜೊತೆಲಿ ಬೆಳೆಯೋಣ.
ಹೌದು.
ಸರ್? ಈ ಹಿಂದೆ ಯಾರ್ದು ಸಿನಿಮಾದಲ್ಲಿ ನೀವು ಫಸ್ಟ್ ಬಣ್ಣ ಹಚ್ಚಿದ್ದು?
ಮೇಡಮ್ ಅದೇ ಉಗ್ರಾವತಾರ ಮೂವಿಯಲ್ಲಿ ಗುರು ಸರ್ ನಮಗೆ ಆಪರ್ಚುನಿಟಿ ಕೊಟ್ಟರು, ಅದನ್ನ ಮಾಡಿದೆ. ಆಮೇಲೆ ಕಬ್ಜಾದಲ್ಲಿ ಮಾಡಿದೆ, ಅದ್ರಲ್ಲೊಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದೆ.
ಓಕೆ, ಯಾವ ಸೀಕ್ವೆನ್ಸ್ ಅಲ್ಲಿ ಬರ್ತೀರಿ, ಹೇಗಿತ್ತು ಕಬ್ಜಾ ಎಕ್ಸ್ಪೀರಿಯನ್ಸ್?
ಆ
ಯಾಕಂದ್ರೆ ಕಬ್ಜಾ
ತುಂಬಾ ದೊಡ್ಡ ಮೂವಿ ಮೇಡಮ್ ಕಬ್ಜಾ. ಅದು ನಮಗೆ ಅದು ಒಂಥರ ಖುಷಿ, ಅಂತ ದೊಡ್ಡ ಸ್ಟಾರ್ ಸಿನಿಮಾ ಅದು, ತುಂಬಾ ಖುಷಿ ಆಯ್ತು. ತುಂಬಾ ಖುಷಿ ಇತ್ತು ಮೇಡಮ್ ಆ ಸಿನಿಮಾ.
ಸರಿ,
<laughs> ಕಿತ್ತಿಟ್ಕೊಂಡು ಹೋದಂತೆ. ಸೊ
ಹಾ, ಅದ್ರಲ್ಲಿ ಎಚ್ ಎಲ್ ಬೇಕಾದ್ರೆ ಅಲ್ಲಿ ಸೆಲ್ಫಿ ತಗೊಳ್ಳೋ ಹಾಗಿಲ್ಲ, ಫೋನ್ ಎಲ್ಲ ರಿಸ್ಟ್ರಿಕ್ಷನ್ ಇತ್ತು. ಮಿನರ್ವಾ ಮಿನರ್ವಾ ಮೇಲೆ ಶೂಟಿಂಗ್ ಇತ್ತು ಮೇಡಮ್.
ಕಬ್ಜಾಗೆ. ಹೌದೌದು.
ಆ ಚಿಕ್ಕ ಪೊಲೀಸ್ ಕ್ಯಾರೆಕ್ಟರ್ ಬಂದು ಅದು ತುಂಬಾ ಖುಷಿ ಆಯ್ತು ನನಗೆ.
ಫೋಟೋ ತಗೊಂಡಿದ್ರಾ?
ಯಾಕೋ ಇಲ್ಲ ಮೇಡಮ್, ತಗೊಳಕ್ ಆಗ್ಲಿಲ್ಲ.
ಓಕೆ ಓಕೆ
ಆ ಇವರು ಜುನೇದ ಸರ್ ಕಾಮಿಡಿ ಆಕ್ಟರ್ ಇದ್ರಲ್ಲ, ತೀರ್ಕೊಂಡ್ರು, ಆ ಸರ್ ಜೊತೆ ಅವಿನಾಶ್ ಸರ್ ಇದ್ರು ಅವತ್ತು, ಆ ಸೀನಲ್ಲಿ ಮಾಡಿದ್ದೀನಿ madam.
ಹ್ಮ್ okay okay first selfie ಅಂತ ಓಡೋಕ್ ತಗೊಂಡಿದ್ದು ತುಂಬಾ ಹರಸಾಹಸ ಪಟ್ಟಿದ್ದ ಚಿಕ್ಕಂದಿಂದ ಟಿಲ್ ಇಲ್ಲಿವರೆಗೂ ಯಾರ್ದು ಜೊತೆ
Power star madam, power star sir ಜೊತೆ ಚಿತ್ರದಲ್ಲಿ ಒಂದು ದೊಡ್ಡ ಮನೆ ಹುಡುಗ ಶೂಟಿಂಗ್ ನಡೀತಾ ಇತ್ತು.
ಹ್ಮ್
ಮಾರ್ನಿಂಗ್ ನೈನ್ ಇಂದ ಈವ್ನಿಂಗ್ ಸೆವೆನ್ ತನಕ ಕಾದು ಸೆಲ್ಫಿ ತೆಗೆದಿದ್ದೀನಿ ಮೇಡಮ್.
ತಗೊಂಡ್ರ?
ತಗೊಂಡೆ ತಗೊಂಡೆ ತುಂಬಾ ಖುಷಿ ಇದೆ ಇದೆ ಮೇಡಮ್ ಇದೆ.
ಓಕೆ, ಇದೆ ಈಗ. ಓಕೆ, ಅವರೊಬ್ಬ ಅವರೊಬ್ರದೇ.
ಅವರೊಬ್ರದ್ದು ಅಷ್ಟು ವೆಯ್ಟ್ ಮಾಡಿ ತಗೊಂಡಿದ್ದು ಪುನೀತ್ ಸರ್ ಒಬ್ರದ್ದು.
ಓಕೆ
ತುಂಬಾ ವೆಯ್ಟ್ ಮಾಡಿದ್ದೀನಿ ಆ ಸೆಲ್ಫಿಗೋಸ್ಕರ. ನಮ್ಮ ಆಕ್ಚುಲಿ ನಮ್ಮ ಡ್ಯಾಡಿ ಪೊಲೀಸ್, ಇನ್ನೊಬ್ರು ಪೊಲೀಸ್ ಸಹಾಯದಿಂದ ಆ ಸೆಲ್ಫಿ ತಗೊಂಡೋಗೈತೆ. ಅವ್ರನ್ನ ಕ್ಯಾರವನಲ್ಲಿ ಕರ್ಕೊಂಡೋಗಿ ನಮ್ಮ ಡಿಪಾರ್ಟ್ಮೆಂಟ್ ಹುಡುಗ ಅಂತೇಳಿ ಆ ಸೆಲ್ಫಿ ಸಿಕ್ತು ಮೇಡಮ್. ತುಂಬಾ ಖುಷಿ ಆಯ್ತು ಪುನೀತ್ ಸರ್ ಜೊತೆ ಅದು ಸೆಲ್ಫಿ.
ಓಕೆ, ಏನ್ ಆಗ್ಬೇಕು ಅಂತ ರಘು ಸರ್? ಅಂದ್ರೆ ಈಗ ಆಯ್ತು, ಪ್ಯಾಷನ್ಗೋಸ್ಕರ ಬಂದಿದ್ದೀರಿ ಅಂತ ಆಯ್ತು, ಫುಲ್ ಫ್ಲೆಡ್ಜ್ ಆಗಿ ಇಂಡಸ್ಟ್ರಿಯಲ್ಲಿ ತೊಡಗಿಸ್ಕೊಳ್ಬೇಕು ಅಂತನಾ ಅಥವಾ ಹೇಗೆ ಮುಂದೆ?
ಹೌದಾ, ಖಂಡಿತ ಮೇಡಮ್, ಎಲ್ಲರಿಗೂ ಆಸೆ ಇರುತ್ತೆ, ನನಗೂ ಹಾಗೆ ಆಸೆ ಇದೆ ಇಂಡಸ್ಟ್ರಿಯಲ್ಲಿ. ಈಗ ಆಕ್ಚುಲಿ ಇನ್ನೊಂದ್ ಎರಡು ಮೂರು ಆಫರ್ ಹೇಳಿದ್ದಾರೆ ಮೇಡಮ್, ಅದೇ ಕಂಟಿನ್ಯೂ ಮಾಡೋಣ ಅಂತ ತುಂಬಾ ಇಂಟ್ರೆಸ್ಟ್ ಇದೆ.
ಓಕೆ, ಒಂದ್ ಅವಕಾಶ ಬೇಕು, ಒಂದ್ ಚಾನ್ಸ್ ಬೇಕು ಅಂತ ಯಾವ್ದಾದ್ರು ಡೈರೆಕ್ಟರ್ ಮನೆ ಮುಂದೆ ಅಥವಾ ಗಾಂಧಿನಗರದಲ್ಲಿ ಫೋಟೋ ಗೀಟ ಅಲ್ಕೊಂಡು ಇಟ್ಕೊಂಡು ಅಲ್ದಾಡಿರೋರು ತುಂಬಾ ಉದಾಹರಣೆ ಇದೆ. ನಮ್ ಭಾಗದ ಹುಡುಗ ಆ ಥರದ್ದು ಏನಾದ್ರು?
ಹೌದು ಮೇಡಮ್, ಮಾಡಿದ್ದೀನಿ ಮೇಡಮ್. ಕೆಲವು ಆಡಿಷನ್ ಎಲ್ಲ ಕೊಟ್ಟಿದ್ದೀನಿ, ಸೀರಿಯಲ್ಗೂ ಸೆಲೆಕ್ಟ್ ಆಗಿದ್ದೆ. ಬಟ್ ನಮ್ದ್ರಲ್ಲಿ ಗೊತ್ತಲ್ಲ ಮೇಡಮ್, ಅಲ್ಲಿ ಇಲ್ಲಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅಲ್ಲಿಂದ ಇಲ್ಲಿ ಜಾಬ್ ಎಲ್ಲ ನಾವು ಅಲ್ಲಿ ಮಾಡ್ತಾ ಇರ್ತೀವಿ, ಸಡನ್ ಆಗಿ ಬಂದು ಇಲ್ಲಿ ಸೆಟ್ಲ್ ಆಗೋದು ತುಂಬಾ ಕಷ್ಟ ಆಗುತ್ತೆ. ಆ ಕಷ್ಟ ದಿನಗಳೆಲ್ಲ ಅನುಭವಿಸಿದ್ದೀನಿ. ಅದಕ್ಕೊಂದು ಟೈಮ್ ಬರ್ಬೇಕು, ಎಲ್ಲರಿಗೂ ಒಂದು ಟೈಮ್ ಬರುತ್ತೆ. ಪ್ರಾಬ್ಲಮ್ ನನಗೆ ಈ ಟೈಮ್ ಬಂದಿದೆ.
ರಘು ಅವ್ರ ಫಸ್ಟ್ ಜಾಬ್ ಏನು?
ಫಸ್ಟ್ ಮೇಡಮ್ ಇಂಜಿನಿಯರ್ ಆಗಿ ಸೇರಿದ್ದೆ ಮೇಡಮ್. ನನ್ನ ಎಜುಕೇಶನ್ ಮುಗಿದ ತಕ್ಷಣ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಗಂಗಾಧರ್ ಅಂತ ಸರ್ ಇದ್ರು ಒಬ್ರು, ಅವ್ರಿಗೆ ಅಸಿಸ್ಟೆಂಟ್ ಆಗಿ ಸೇರಿದ್ದೆ ಮೇಡಮ್ ಪಿ ಡಬ್ಲ್ಯೂ ಡಿ ಆಫೀಸಲ್ಲಿ.
ಓಕೆ, ಫಸ್ಟ್ ಸ್ಯಾಲ್ರಿ ಅಥವಾ ಅದು ಇಂಜಿನಿಯರ್ ಅಂತ ಬಿಟ್ರೆ ಇಲ್ಲಿ ಬಣ್ಣದ ಲೋಕದಲ್ಲಿ ನಿಮ್ಮ ಫಸ್ಟ್ ರೆಮ್ಯುನರೇಷನ್?
ಫಸ್ಟ್ ಟೈಮ್ ಏನಿಲ್ಲ ಮೇಡಮ್, ಫ್ರೀ ಆಗಿ ಮಾಡಿದ್ದೆ.
ಫ್ರೀ ಆಗಿ ಮಾಡಿದ್ದ? ಓಕೆ, ಈ ಸಿನಿಮಾಗೆಲ್ಲ ಸಫಿಶಿಯಂಟ್ ಆಗಿ ಸಿಕ್ಕಿದ್ಯಾ?
ಓ ಎಲ್ಲ ಎಲ್ಲ ಆಗೋದು. ಮಾಂತೇಶ್ ಅಣ್ಣ ಪ್ರೊಡ್ಯೂಸರ್ ಅಣ್ಣನ ಬಗ್ಗೆ ತುಂಬಾ ಹೇಳಬೇಕು ಮೇಡಮ್. ಹೊಸೊಬ್ರಿಗೆ ಇಷ್ಟು ಸಪೋರ್ಟ್ ಮಾಡೋದು ನನ್ನ ಪುಣ್ಯ ಅನ್ಕೋತೀನಿ.
ಹೌದು.
ಒಂದೇ ಒಂದೇ ಮಾತಿಗೆ ಅಷ್ಟು ಅಣ್ಣ ಸಪೋರ್ಟಿಂಗ್ ನಿಂತ್ಕೊಂಡ್ರು ಮೇಡಮ್, ಅದು ಗ್ರೇಟ್. ಅಣ್ಣಂದು ಹಿರಿಯರ ಹತ್ರ ಗೌನಹಳ್ಳಿ ಅಂತ ಬರುತ್ತೆ ಮೇಡಮ್. ಅವರು ಕಷ್ಟಪಟ್ಟು ಈ ಲೆವೆಲ್ಗೆ ಇದ್ದಾರೆ ಅಂದ್ರೆ ಗ್ರೇಟ್ ಮೇಡಮ್. ಅಣ್ಣನ ಅಣ್ಣನ ಇನ್ಸ್ಪಿರೇಷನ್ ಬಹಳ ಜನ ತಗೋಬಹುದು, ಆ ತರ ಇದೆ ಅವ್ರದ್ದು ಒಂದು ಸ್ಟೋರಿ.
ಓಕೆ, ಹೊಟ್ಟೆ ನಾಡಿನ ಹುಡುಗ ಫೈನಲ್ ವರ್ಡ್ಸ್ ನಮ್ಮ ಭಾಗದ ಜನಕ್ಕೆ ಮತ್ತೆ ಇಡೀ karnataka ಕ್ಕೆ ನಿಮ್ ಸಿನಿಮಾ ರಿಲೀಸ್.
ಮೇಡಮ್, ಹನ್ನೆರಡಕ್ಕೆ ನಮ್ಮ ಮೂವಿ ರಿಲೀಸ್ ಆಗ್ತಾ ಇದೆ. ಹೊಸೊಬ್ಬರನ್ನ ಆರಿಸಿ ಬೆಳೆಸಿ, ಯುವ ಪ್ರತಿಭೆಗಳು ಎಲ್ಲ ಹುಡ್ಕೋತಾರೆ. ನೀವು ಈ ತರ ಮುಂದೆ ಬಂದು ನಮ್ಮನ್ನ ಅರ್ಸಿದ್ರೆ, ಸೊ ಎಲ್ಲರಿಗೂ ಸಪೋರ್ಟ್ ಮಾಡಿ, ಎಲ್ಲಾ ಸಿನಿಮಾಗಳನ್ನ ನೋಡಿ. ಹನ್ನೆರಡಕ್ಕೆ ಪ್ರಾಬ್ಲಮ್ ತುಂಬಾ ಸಿನಿಮಾ ರಿಲೀಸ್ ಆಗ್ತಿದೆ, ಎಲ್ಲೋ ಫ್ರೇಮ್ ಮಾಡ್ಕೊಂಡು ಥಿಯೇಟರ್ಗೆ ಹೋಗಿ ನೋಡಿ, ಹೊಸ ಸಿನಿಮಾ ಹೊಸೊಬ್ಬರನ್ನ ಬೆಳೆಸಿ ಮೇಡಮ್. ಎಲ್ಲರಿಗೂ ಕೇಳ್ಕೊಂತ
ಯಾ, thank you sir. ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ. ನಾಲ್ಕು ಮೂವಿ ರಿಲೀಸ್ ಆಗ್ತಿದೆ ಕನ್ನಡ, ನಾಲ್ಕು ನಮ್ಮದು ಸೇರಿಸಿ. ಸೊ ನಾಲ್ಕು ಮೂವಿನೂ ಬಂದು ಥಿಯೇಟ್ರಲ್ಲೇ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಸೊ ನಿಮ್ಮ ಸಪೋರ್ಟ್ ನಮ್ಮ ಕನ್ನಡ ಇಂಡಸ್ಟ್ರಿಗೆ ತುಂಬ ಅವಶ್ಯಕತೆ ಇದೆ. ಆಡಿಯನ್ಸ್ ಎಲ್ಲ ಬಂದು ಥಿಯೇಟ್ರಲ್ಲಿ ನೋಡಿ, ನಮ್ಮಂಥವ್ರನ್ನ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
Thank you.
Thank you.